ಬೀದಿಲಿ ಸೌಜನ್ಯ ಅಂದ್ರೆ ಹೆಣ್ಣುಮಗ್ಳು ಹೆಸರು ಹೇಳ್ಕೊಂಡು ಹೋರಾಟದ ನೆಪದಲ್ಲಿ ಡಬ್ಬ ಇಟ್ಕೊಂಡು ಕಲೆಕ್ಷನ್ ಮಾಡೋದಲ್ಲ ಸರ್.
ಈಗ
ಮನೆ ತೆಗಿಯಕ್ ಹೋದ್ರೆ ಮನೆ ಕಟ್ಟಕ್ಕೆ ಅಂತ ಪಾಯ ತೆಗಿತಾರೆ, ಅಲ್ಲಿ ಮೂಳೆಗಳು ಸಿಗತ್ತೆ. ಧರ್ಮಸ್ಥಳದಲ್ಲಿ ಸ್ಮಶಾನಗಳೇ ಇರ್ಲಿಲ್ಲ. ಡಿ ಗ್ಯಾಂಗ್ ಅಂತ ಇದ್ರೆ ದರೋಡೆ ಗ್ಯಾಂಗ್ ಅಂತ ಹೇಳೋದು. ಸಿ ಅವತ್ತಿನ ಕಾಲದಲ್ಲಿ ಎಲ್ಲ ಲೀಗಲ್ ಆಗಿ ಅಲ್ಲಿ ಮಣ್ಣು ಮಾಡಿರ್ತಾರೆ.
ಹಾ.
ಯೂಟ್ಯೂಬ್ ಆದಾಯನೇ ಡಿಪೆಂಡ್ ಆಗಿದ್ದಂತಹ ಸಮೀರ್ ಇವತ್ತು ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಯಾವ ಸಾಕ್ಷಿಗಳನ್ನ ತಗೊಂಬಂದು ಯಾವತ್ತಿಗೂ ಕೊಡ್ಲಿಲ್ಲ. ನಾವು ಫ್ರಮ್ ಡೇ ಒನ್ ಇಂದ ನಾವ್ ಹೇಳಿದ್ದು ಒಂದೇ. ನನ್ನ ಪ್ರಕಾರ ಇನ್ನು ಎಚ್ಚೆತ್ಕೊಳ್ತಾರೆ. ಇನ್ನು ಧರ್ಮಸ್ಥಳಕ್ಕೆ ತೊಂದರೆ ಆದ್ರೆ ಜನ ಸುಮ್ನೆ ಬಿಡೋಲ್ಲ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಧರ್ಮಸ್ಥಳದ ಪರವಾಗಿ ಆರಂಭದಿಂದಲೂ ಹೋರಾಟ ಮಾಡ್ತಿರುವಂತಹ ಮತ್ತು ವಕೀಲರು ಆದಂತಹ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ದಿನೇ ದಿನೇ ಹೊಸ ಹೊಸ ರೀತಿಯ ಚರ್ಚೆಗಳು, ಹೊಸ ಹೊಸ ರೀತಿಯ ತಿರುವುಗಳನ್ನ ಪಡೆದುಕೊಳ್ತಾ ಇರುವಂತದ್ದು, ಸಾಕಷ್ಟು ಸಂಚಲನಕಾರಿ ವಿಚಾರಗಳು ಕೂಡ ಹೊರ ಬರ್ತಾ ಇರುವಂತದ್ದು. ಮತ್ತು ಇದರ ಬಗ್ಗೆ ಷಡ್ಯಂತ್ರ ಅಂತ ಒಂದು ಗುಂಪು ಹೇಳಿದ್ರೆ ಮತ್ತೊಂದು ಕಡೆ ಸತ್ಯ ಹೊರ ಬರ್ಲಿ ಅಂತ ಮತ್ತೊಂದು ಗುಂಪು ಹೇಳ್ತಾ ಇರುವಂತದ್ದು. ಏನಾಗ್ತಾ ಇದೆ ಈ ಸಂಬಂಧಪಟ್ಟಂತೆ? ಮುಂಚಿನಿಂದಲೂ ಕೂಡ ಮೊದಲಿಂದಲೂ ಕೂಡ ಹೋರಾಟ ಮಾಡ್ತಿರುವಂತಹ, ಆರಂಭದಿಂದಲೂ ಹೋರಾಟ ಮಾಡ್ತಿರುವಂತಹ ವಕೀಲರಾದಂತಹ ನಾರಾಯಣ ಸ್ವಾಮಿ ಅವರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, thank you.
ಈಗ ಇತ್ತೀಚ ಧರ್ಮಸ್ಥಳ ಪ್ರಕರಣ ದಿನೇ ದಿನೇ ಹೊಸ ಹೊಸ ಚರ್ಚೆಗಳು, ಹೊಸ ಹೊಸ ತಿರುವುಗಳು, ಸುಜಾತ ಭಟ್ ಹೇಳಿಕೆ ಕೊಡ್ತಾ ಇರುವಂತದ್ದು, ಧರ್ಮಸ್ಥಳ ಚಲೋ ಶುರುವಾಗಿರುವುದು, ಇವೆಲ್ಲವೂ ಕೂಡ ನೋಡ್ತಾ ಇದ್ದೀರಾ. ಇತ್ತೀಚಿನ ಘಟನಾವಳಿ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಸತ್ಯ ಹೊರಗ್ ಬರ್ತಾ ಇದೆ ಅನ್ಸುತ್ತಷ್ಟೇ.
ಓಕೆ, ಅಂದ್ರೆ ಈಗ ಹೇಳಿ ಹೇಳಿ ಹೇಳಿ.
ಅಂದ್ರೆ ಎಲ್ಲಾರು ಯಾವಾಗ ಧರ್ಮಸ್ಥಳವನ್ನ, ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಇಷ್ಟು ದಿವಸ ಅವ್ರಿಗೆ ಬಹಳ ಹಿಂಸೆ ಕೊಡ್ತಿದ್ರು, ಮತ್ತೆ ಜನಗಳ ಧಾರ್ಮಿಕ ಭಾವನೆಗಳಿಗೆ ಬಹಳ ಧಕ್ಕೆ ಮಾಡ್ತಿದ್ರು.
ಹ್ಮ್
ಅದೆಲ್ಲ ಅವ್ರ ಅವರ ಅವರ ಕುತಂತ್ರಗಳು, ಅವರ ಷಡ್ಯಂತ್ರಗಳೆಲ್ಲ ಹೊರಗಡೆ ಬರ್ತಾ ಇದೆ. ಒಂದೊಂದೇ ಒಂದೊಂದೇ ಕಳಚಿ ಬೀಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಷ್ಟೇ.
ಓಕೆ, ಯಾರು ಈ ಕುತಂತ್ರ ಮತ್ತೆ ಷಡ್ಯಂತ್ರ ಮಾಡ್ತಾರೋ ಯಾರು?
ಅಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಪ್ರಪ ನಮ್ಮ ಇಡೀ ಕರ್ನಾಟಕದ ಜನ ಯಾರ್ಯಾರೆಲ್ಲ ನೋಡ್ತಾ ಇದಾರಲ್ಲ ಮಾಧ್ಯಮಗಳನ್ನ, ಪ್ರತಿಯೊಬ್ಬರಿಗೂ ಗೊತ್ತಿರೋದು.
ಹ್ಮ್
ಮುಖ್ಯವಾಗಿ ಈ ವಿಚಾರವಾಗಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಹೊರಟಂತಹ ಆ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅನ್ಯ ಧರ್ಮದಿಂದ ಒಬ್ಬ ಬಂದು ಬಹಳ ಎ I use ಮಾಡಿ ಜನಗಳನ್ನ ಯಾವ ರೀತಿಯಲ್ಲಿ ಕ್ಯಾಚ್ ಮಾಡಿದ್ರೆ ಜನ ಹೇಗೆಲ್ಲ ಗೊಂದಲಕ್ಕೆ ಸೃಷ್ಟಿ ಆಗ್ತಾರೆ ಅನ್ನೋದನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂತ, ಪ್ರಾರಂಭದಲ್ಲಿ ಯಾವ್ದೋ ಒಂದು ಜೂಜಿಗೆ ಸಂಬಂಧಪಟ್ಟಂಗೆ ತಂತ್ರ ಮಂತ್ರಗಳಿಗೆ ಸಂಬಂಧಪಟ್ಟ ಪ್ರಮೋಷನ್ ಮಾಡ್ತಾ ಇದ್ದಂತಹ ಸಮೀರ್,
ಹ್ಮ್ ಹ್ಮ್ ಹ್ಮ್
ಯೂಟ್ಯೂಬ್ ಆದಾಯನೇ ಡಿಪೆಂಡ್ ಆಗಿದ್ದಂತಹ ಸಮೀರ್ ಇವತ್ತು ಧರ್ಮ ಧರ್ಮಸ್ಥಳಕ್ಕೆ ಮತ್ತೆ ನಮ್ಮ ಹಿಂದೂ ಧರ್ಮಕ್ಕೆ ಒಂಥರ ಅವನನ್ನ ಅಸ್ತ್ರವಾಗಿ ಉಪಯೋಗಿಸ್ಕೊಂಡಂತ ಹಲವಾರು ಜನ ಇರ್ತಾರೆ ಹಿಂದೆಗಡೆ. ಸಿ ಇವರೆಲ್ಲ ಸೇರ್ಕೊಂಡು ಒಂದ್ ಒಂದು ಇನ್ನು ಅವರ ಒಂದು ಫಾಲೋವರ್ಸ್ಗಳು ಒಂದಷ್ಟು ಜನ ಸೇರ್ಕೊಂಡು ಧರ್ಮಸ್ಥಳವನ್ನ ಅಲ್ಲಿನ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ವರ್ಷಾನ್ಗಟ್ಲೆಯಿಂದ ಯಾವ ಯಾವ ರೀತಿ ಬೈತಾ ಇದ್ರು ತಾವೆಲ್ಲ ನೋಡಿರ್ತೀರ.
ಹ್ಮ್
ಯಾರು ಕೂಡ ಅವಾಗ ಅಷ್ಟಾಗಿ ಮಾಧ್ಯಮಗಳಾಗ್ಬೋದು ಅಥವಾ ಇವತ್ತಿನ ಏನು ಹೋರಾಟ ಮಾಡಕ್ ಒಂದಷ್ಟು ಜನ ಇದಾರೆ, ಅವ್ರು ಯಾರು ಕೂಡ ಧ್ವನಿ ಎತ್ತುತ್ತಾ ಇರಲಿಲ್ಲ. ನಾವೆಲ್ಲ ಧ್ವನಿ ಎತ್ತದಾಗ ಹೇಗಿತ್ತು ಅಂದ್ರೆ ಕೆಟ್ಟ ಕೆಟ್ಟದಾಗಿ ಬೈಯೋರು, ಇವನು ವಕೀಲ ಕೆಲ್ಸ ಮಾಡಕ್ ನೀನ್ ಕೋರ್ಟಲ್ಲಿ ಕೆಲ್ಸ ಮಾಡು, ಸೌಜನ್ಯಾಗ್ ನ್ಯಾಯ ಕೊಡ್ಸು, ಅದ್ ಮಾಡು ಇದ್ ಮಾಡು. ಸಿ ನಾವು ನ್ಯಾಯ ಕೊಡಿಸ್ತೀವಿ, ನಿಮ್ ಹತ್ರ ಏನೋ ಸಾಕ್ಷಿ ಇದೆ ಅಂತ ಹೇಳ್ತಿರಲ್ಲ, ತಗೊಂಬಂದ್ ಕೊಡ್ರಿಯಪ್ಪ ಅಂತಂದು ತಂದು ಕೊಡೋರು ಇರ್ಲಿಲ್ಲ. ಬರೀ ಯೂಟ್ಯೂಬ್ಗಳ ಮುಂದೆ, ಕೆಲವೊಂದು ಮಾಧ್ಯಮಗಳ ಮುಂದೆ ಬಂದು ಮೊಬೈಲ್ ತೋರಿಸ್ತಾ ಇದ್ರು, ಮಾತಾಡ್ತಾರೆ, ನನ್ನ ಹತ್ರ ಈ ಮೊಬೈಲ್ ಅಲ್ಲಿ ಇದೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ. ಯಾವ ಸಾಕ್ಷಿಗಳನ್ನ ತಗೊಂಬಂದು ಯಾವತ್ತಿಗೂ ಕೊಡ್ಲಿಲ್ಲ. ನಾವು ಫ್ರಮ್ ಡೇ ಒನ್ ಇಂದ ನಾವ್ ಹೇಳಿದ್ದು ಒಂದೇ ನೋಡಿ, ಸೊ ಆ ಒಂದು ಹೆಣ್ಮಗ್ಳು ಹೆಸರು ಹೇಳೋದೇ ಫಸ್ಟ್ ಆಫ್ ಆಲ್ ತಪ್ಪು. ಒಂದು ಅತ್ಯಾಚಾರಕ್ಕೊಳಗಾದ ಹೆಣ್ಮಗ್ಳು ಕಾನೂನು ಪ್ರಕಾರ ಹೆಸರೇ ಹೇಳ್ಬಾರ್ದು. ಅಂತದ್ರಲ್ಲಿ ಆ ಹೆಸರನ್ನ ಇಟ್ಕೊಂಡು ನೀವು ಪ್ರಚಾರದ ತರ ಮಾಡ್ಕೊಂಡು ಆ ಆ ಹೆಸರನ್ನ ಇಟ್ಕೊಂಡು ಹಣ ಮಾಡ್ತಾ ಇದ್ದೀರಾ ಅಷ್ಟೇ. ಆ ಹೆಸರನ್ನ ಇಟ್ಕೊಂಡು ಎಲ್ಲೋ ಒಂದ್ ಕಡೆ ಈ ಸಮಾಜಕ್ಕೆ ದಿಕ್ಕನ ದಾರಿ ದಾರಿನ ತಪ್ಪಿಸ್ತಾ ಇನ್ನೊಂದ್ ಕೆಲ್ಸ ಏನ್ ಮಾಡ್ತಾ ಇದ್ರು ಅವರು, ಈ ಸಮಾಜವನ್ನ ತಪ್ಪು ದಾರಿಯಲ್ಲಿ ತಗೊಂಡ್ ಹೋಗ್ತಾ ಇದ್ರು. ಗೊತ್ತ, ಸೌಜನ್ಯ ಅನ್ನೋ ಅಲ್ಲ, ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗು ಅತ್ಯಾಚಾರಕ್ಕೊಳಗಾದಾಗ ಅವರ ತಂದೆ ತಾಯಿನೇ
ಈಗ ನ್ಯಾಯ ಸಿಕ್ಕಿದ್ಯಾ? ಹಾ ಹ್ಮ್
ಅವರೇ ಹೇಳ್ತಾರೆ. ಸಿ ಅದ್ರಲ್ಲಿ ನಿಮ್ಗೆ ಗೊತ್ತಿದೆ, ಅವತ್ತಿನ ಕಾಲದಲ್ಲಿ ಅದನ್ನ ಸಿ ಬಿ ಐಗೆ ರೆಫರ್ ಮಾಡಿ ಅಂತ ಹೇಳಿದ್ದೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ್ರೆ ವೀರೇಂದ್ರ ಹೆಗ್ಡೆ ಅವರೇ ಲೆಟರ್ ಬರ್ದಿದ್ರು.
ಹೌದು.
ಅದಾದ್ಮೇಲೆ ಫಸ್ಟ್ ಪೊಲೀಸ್ ಇನ್ವೆಸ್ಟಿಗೇಷನ್ ಆಯ್ತು, ಸಿ I D investigation ಆಯ್ತು, ಅದಾದ್ಮೇಲೆ ಸಿ ಬಿ I investigation ಕೂಡ ಆಗಿ ಅದ್ರಲ್ಲಿ ಅಪರಾಧಿ ಯಾರು ಅಂದ್ರೆ ಇವನೇ ಅಪರಾಧಿ ಅಂತೇಳಿ ಸಂತೋಷ್ ರಾವ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರು.
ಹ್ಮ್ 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 ಹ್ಮ್
ಚಾರ್ಜ್ ಶೀಟ್ ಹಾಕಿದಾಗ ಇದೇ ಈ ಮಹೇಶ್ ತಿಮರೋಡಿ ಎಷ್ಟೋ ಇಂಟರ್ವ್ಯೂ ಹೇಳಿದ್ದಾರೆ, ಅವ್ರ ತಾಯಿ ಹೇಳಿದ್ದಾರೆ, ಅವ್ರ ಭಾವ ಹೇಳಿದ್ದಾರೆ, ಎಲ್ಲ ಏನ್ ಹೇಳ್ತಾರೆ, ಸಂತೋಷ್ ರಾವ್ ಅಲ್ಲ ಅಂತ ಹೇಳ್ತಾರೆ.
ಹ್ಮ್
ಬಟ್ ಕೆಲವೊಂದು ಫಸ್ಟ್ ಇಂಟರ್ವ್ಯೂಗಳಲ್ಲಿ ಅವನೇ ಮಾಡಿರೋದು ಅಂತ ಹೇಳಿರ್ತಾರೆ.
ಹ್ಮ್
ತದನಂತರ ಒಂದ್ ವರ್ಷ ಆದ್ಮೇಲೆ ಬದಲಾಗ್ತಾರೆ. ಆಮೇಲೆ ಯಾಕೆ ಅದು ಆತಲ್ಲಿ ಆತನೇ ಮಾಡಿರೋದು ಅಂತ ನಾವ್ ಹೇಳ್ತೀನಿ. ಯಾಕಂದ್ರೆ ಕೋರ್ಟ್ ಅಲ್ಲಿ ಆತ ಸಾಕ್ಷ್ಯಾಧಾರಗಳ ಕೊರತೆಯಿಂದ ನಿರಪರಾಧಿ ಅಂತ ಹೊರಗಡೆ ಬರ್ತಾನೆ.
ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಕಾರಣ ಯಾರು?
ಹ್ಮ್ ಹ್ಮ್
ಇದೇ ಸೌಜನ್ಯ ತಾಯಿ, ಅವ್ರ ಕುಟುಂಬದವರು. ಯಾಕಂದ್ರೆ ಇವರೇ ಹೋಗಿ ನ್ಯಾಯಾಲಯದಲ್ಲಿ ಇವನಲ್ಲ ಅಥವಾ ಇವನಲ್ಲ, ಇವನನ್ನ ನಾವ್ ಯಾವತ್ತೂ ನೋಡೇ ಇಲ್ಲ, ಇದು ತಪ್ಪು ಮಾಡೇ ಇಲ್ಲ ಅನ್ನೋ ತರ ಇವರೇ ಹೋಗಿ ಸಾಕ್ಷಿನ ಕೊಡ್ತಾರೆ, ಇವ್ರ ಕುಟುಂಬದವರೇನೆ.
ಹ್ಮ್ ಹ್ಮ್ ಹ್ಮ್
ಬೆನಿಫಿಟ್ ಚಾರ್ಜ್ ಶೀಟ್ ಅಲ್ಲಿ ಅವ್ರ ವಿಟ್ನೆಸ್ಗಳು ಅವರೇ ಹೋಗಿ ಸಾಕ್ಷಿಗಳನ್ನ ಕೊಡ್ತಾರೆ, ಆತನ ಮೇಲೆ ಯಾವ್ದೇ ತರ ನಮ್ಗೆ ನಮ್ ನಂಬಿಕೆ ಇದೆ, ಆತ ಮಾಡಿಲ್ಲ ಅಂತ.
ಹ್ಮ್
ಮಂಪರು ಪರೀಕ್ಷೆಗೆ ಸಂತೋಷ್ ರಾವ್ ಒಪ್ಕೊಳ್ಳೋದೇ ಇಲ್ಲ.
ಹ್ಮ್
ಆತನ್ಗೆ ಆತನೇ ಮಾಡಿರೋದು ಅಂತ ಮೆಡಿಕಲ್ ಡಾಕ್ಯುಮೆಂಟ್ಸ್ ಇರುತ್ತೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರುತ್ತೆ, ಎಲ್ಲ ಇದ್ರೂ ಕೂಡ ಬೆನಿಫಿಟ್ ಆಫ್ ಡೌಟ್ ಆಧಾರದ ಮೇಲೆ ಆತನಿಗೆ ಶಿಕ್ಷೆ ಆಗೋದಿಲ್ಲ.
ಹ್ಮ್.
ಬಟ್ ಅದಕ್ಕೆ
ಈಗ ಮತ್ತೆ ಮರು ತನಿಖೆ ಮಾಡ್ಬೇಕು, ಈಗ ಮತ್ತೆ ಮರು ತನಿಖೆ ಮಾಡ್ಬೇಕು ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇನೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ?
ಎಲ್ಲಿ ಎಲ್ಲಿ ಮರು ತನಿಖೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಎಲ್ಲಿ ಹೇಳ್ತಾ ಇದ್ದಾರೆ? ಈ ತರ ನಮ್ ತರ ಯೂಟ್ಯೂಬ್ ಚಾನಲ್ ಮುಂದೆ ಅಥವಾ ಯಾವ್ದೋ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ.
ಹ್ಮ್
ಎಲ್ಲಾನ ಹೋಗ್ಬಿಟ್ಟು ಕೋರ್ಟ್ ಅಲ್ಲಿ ಅಪ್ರೋಚ್ ಮಾಡಿ ಕೇಸ್ ಫೈಲ್ ಮಾಡಿ ಏನಾನ ಅವ್ನ್ ಮಾಡಿದಾರಾ?
ಹ್ಮ್
ತನಿಖೆ ಮಾಡ್ಬೇಕು ಅಂತ ಅವ್ರು ಯಾವ್ದಾನ ಲೀಗಲ್ ಆಗಿ ಸ್ಟೆಪ್ಸ್ ತಗೊಂಡಿದಾರ ಇವತ್ತಿನವರೆಗೂ?
ನಿಮ್ಗೆ ಅನ್ಸುತ್ತೆ, ಮರು ತನಿಖೆ ಆಗ್ಬೇಕಂತ ಅನ್ಸುತ್ತಾ ನಾರಾಯಣ ಸ್ವಾಮಿ ಅವರೇ?
ಸರ್, ಮರು ತನಿಖೆ ಅಂದ್ರೆ ಮರು ತನಿಖೆ ಪ್ರಶ್ನೆ ಇಲ್ಲ, ಆತನೇ ಅಪರಾಧಿ, ಸಂತೋಷ್ ರಾವೇ ಅಪರಾಧಿ.
ಹ್ಮ್.
ಆತನ್ ಮೇಲೆ ಇರೋದು ಚಾರ್ಜ್ ಶೀಟ್, ಅವನೇ ಮಾಡಿರೋದು.
ಓಕೆ ಈಗ
ಇವ್ರ ಮನೆಯವರೇ ಹೋಗಿ ಅವ್ನ್ ಮಾಡಿಲ್ಲ ಅಂತ ಹೇಳ್ತಾರೆ, ಇನ್ನೇನ್ ತನಿಖೆ ಮಾಡ್ತಾರೆ? ಇವ್ರ ಮನೆಯವರೇ ಹೋಗಿ ಅವ್ನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಆತನ್ನ ಯಾವ್ದೋ ಒಂದ್ ಇದ್ರಲ್ಲಿ ಒಂದು ನಿರಪರಾಧಿ ಮಾಡಿ ಕೂರ್ಸಿದ ಕಾರಣ ಇವ್ರ ಮನೆಯವರು, ಇವರೇ ಅವ್ರ ಅವ್ರ ಮನೆಯವರೇ ಆ ಹೆಣ್ಮಗುಗೆಲ್ಲ ಒಂದ್ ಲೆಕ್ಕಕ್ಕೆ ಅನ್ಯಾಯ ಮಾಡಿದ್ರು ಅಂತ ನನ್ಗನ್ಸುತ್ತೆ.
ಈಗ ಇತ್ತೀಚೆಗೆ ಈ ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಏನ್ ಮುಸುಕುದಾರಿ ಬಂದು ಬುರುಡೆ ವಿಚಾರ ಸಂಬಂಧ ತೆಗೆದುಕೊ ಬಂದು ಹದ್ನಾಲ್ಕು ಹದಿನೈದು ಸ್ಥಳಗಳನ್ನ ಹೋಗಿದ್ದು, ಅದು ಬಾಹುಬಲಿ ಬೆಟ್ಟಕ್ಕೂ ಕೂಡ ಹೋಗಿತ್ತು. ಈಗ ಅದು ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಾ ಇರುವಂತದ್ದು. ಏನ್ ಅನ್ಸುತ್ತೆ ಈ ಬಗ್ಗೆ? ಮೊದಲು ಆರಂಭದಲ್ಲಿ ಸಾಕಷ್ಟು ಚರ್ಚೆ ಆಯ್ತು, ಈಗ ಬೇರೆ ಬೇರೆ ತಿರುವು. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋಗಿರುವಂತದ್ದು, ಎಸ್ ಐ ಟಿ ಅಧಿಕಾರಿಗಳು, ಸೊ ಇವೆಲ್ಲವೂ ಕೂಡ ಆಗ್ತಾ ಇರುವಂತದ್ದು, ಎರಡು ಕಡೆ ಮಾತ್ರ ಸಿಕ್ಕಿರುವಂತದ್ದು ಅಂತ ಹೇಳ್ತಾ ಇರುವಂತದ್ದು. ಏನ್ ಈ ಸರಿಯಾದ ಹಾದಿಯಲ್ಲಿ ಸಾಕ್ತಾ ಇದೆಯಾ ಎಸ್ ಐ ಟಿ ತನಿಖೆ ಅಂತ ಅನ್ಸುತ್ತಾ?
ಇಲ್ಲ ಸರ್, ನೀವು ನೀವೇ ಹೇಳಿದ್ರಲ್ಲ ಅದು ಬುರುಡೆ ಅಂತ ಸರ್. ಪ್ರಾರಂಭದಲ್ಲಿ ಅದು ಬುರುಡೆ ತಗೊಂಡ್ ಹೋದ್ಮೇಲೆ ಆ ಬುರುಡೆ ಎಲ್ಲಿಂದ ಬಂತು ಅಂತ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿದೆ, ಇದು ಪೊಲೀಸ್ ಡ್ಯೂಟಿ ಅಲ್ವಾ?
ಅಲ್ಲ, ಬುರುಡೆ ತಂದಿದ್ದು ನಿಜ ಅಲ್ವಾ?
ನೀವ್ ಹಿಡ್ಕೊಂಡೋದ್ರೆ ಸೈಲೆಂಟ್ ಆಗಿ ಹಂಗತ್ತೆ ಬುರುಡೆ ಇಸ್ಕೊಂಡ್ಬಿಟ್ಟು ಸೈಲೆಂಟ್ ಆಗ್ತಾರಾ?
ಹೌದು. ಹ್ಮ್
ಇಮಿಡಿಯೇಟ್ಲಿ ಅದ್ರ ಮೇಲೆ ಕೇಸ್ ಬುಕ್ ಮಾಡ್ಬೇಕಾಗಿತ್ತು. ಅವನನ್ನೇ ಫಸ್ಟ್ ಅಪರಾಧಿಯನ್ನಾಗಿ ಮಾಡಿ ಆತನ ಮೇಲೆ ಫಸ್ಟ್ ಕೇಸ್ ಅವನ ಮೇಲೆ ಎಫ್ ಐ ಆರ್ ಆಗ್ಬೇಕಾಗಿತ್ತು. ಅದ್ಯಾವ್ದು ಮಾಡ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಏನೋ ಇನ್ ಮುಂದೆ ಅದೇನಾದ್ರೂ ಮಾಡ್ತಾರೇನೋ ನನಗೆ ಗೊತ್ತಿಲ್ಲ. ಅಂಡ್ ಅದೆಲ್ಲಕ್ಕಿಂತ ಮುಖ್ಯವಾಗಿ ಆ ಎಸ್ ಐ ಟಿ ಅವರು ಏನೋ ಕೆಲಸ ಇತ್ತೀಚಿನ ನನ್ಗೆ ಅನ್ನಿಸ್ತಾ ಇರೋ ಪ್ರಕಾರ ಏನೋ ಒಂದು ಮಾಡ್ತಾ ಇದಾರೆ, ಏನೋ ಒಂದು ಬೆಳವಣಿಗೆ ಆಗ್ತಾ ಇದೆ ಅಂತ.
ಹ್ಮ್
ಆದ್ರೆ ಅವ್ರು ತೆಗ್ದಿದ್ದು ಸುಮಾರು ಹದಿನೇಳು ಹದಿನೆಂಟು ಗುಂಡಿ ತೆಗ್ದಿದ್ರು. ಅದೆಲ್ಲ ನೋಡಿದಾಗ ಅಲ್ಲಿ ಏನು ಸಿಗ್ಲಿಲ್ಲ. ಒಂದ್ ಯಾವ್ದೋ ಒಂದ್ ಎರಡು ಗುಂಡಿಯಲ್ಲಿ ಸಿ ಒಂದು ಮನೆ ತೆಗಿಯಕ್ ಹೋದ್ರೆ, ಮನೆ ಕಟ್ಟಕ್ಕೆ ಅಂತ ಪಾಯ ತೆಗಿತಾರೆ, ಅಲ್ಲಿ ಮೂಳೆಗಳು ಸಿಗತ್ತೆ.
ಹ್ಮ್
ಯಾವ್ದೋ ಒಂದ್ ಕಾಲದಲ್ಲಿ ಎಲ್ಲಿ ಯಾರೋ ಮ- ಅವತ್ತಿನ ಕಾಲದಲ್ಲಿ ನೋಡಿ, ಅವಾಗೆಲ್ಲ ಧರ್ಮಸ್ಥಳದಲ್ಲಿ ಸ್ಮಶಾನಗಳೇ ಇರ್ಲಿಲ್ಲ.
ಹ್ಮ್
ಧರ್ಮಸ್ಥಳದಲ್ಲಿ ಪಟ್ಟಾ ಜಾಗದಲ್ಲಿ ಯಾರೋ ಭೂಮಿಯಲ್ಲಿ ಮಣ್ ಮಾಡ್ತಿರ್ಲಿಲ್ಲ, ಅಲ್ಲೇ ಆ ಕಾಡುಗಳು ಆ ತರದ್ರಲ್ಲೇ ಮಣ್ ಮಾಡ್ತಾ ಇದ್ದಿತ್ತು. ಅವಾಗೆಲ್ಲ ಹಳ್ಳಿಗಳಲ್ಲೇ ಹಂಗೆ ಇದ್ದಿತ್ತು.
ಹ್ಮ್
ಸಿ ಹಿಂದಿಲ್ದು ಒಂದು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದ ಕೆಳಗಡೆ ಏನೇನ್ ನಡೆದಿರುತ್ತೆ, ಯಾರ್ಯಾರು ಎಲ್ಲೆಲ್ಲಿ ಏನೇನ್ ಮಣ್ ಮಾಡಿರ್ತಾರೆ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಆಮೇಲೆ ಅದು ಅಲ್ಲದೆ ಅಲ್ಲಿನ ಆಲ್ರೆಡಿ ವ್ಯವಸ್ಥೆ ಸುತ್ತಮುತ್ತ ಗ್ರಾಮ ಪಂಚಾಯತಿಯವರು ಇರ್ಬೋದು, ಪೊಲೀಸ್ ವ್ಯವಸ್ಥೆ ಆ- ಅಲ್ಲಿ ಹೇಳಿದೆ. ಸುಮಾರು ಅಲ್ಲಿ ಬಂದಂತ ಎಷ್ಟೋ ಜ ಎಷ್ಟೋ ಜನ ಅಪರಿಚಿತವಾಗಿ ಎಷ್ಟೋ ಜನ ಧರ್ಮಸ್ಥಳಕ್ಕೆ, ನಿಮಗೆ ಗೊತ್ತಿರ್ಲಿ, ಕಾಶಿಗೆ ಮತ್ತೆ ಧರ್ಮಸ್ಥಳಕ್ಕೆ ಎಷ್ಟೋ ಜನ ನನ್ನ ಕೊನೆಗಳಿಗೆ ಅಲ್ಲಿ ಕಳಿಬೇಕು ಅಂತಾನೆ ಹೋಗ್ತಾರೆ.
ಹ್ಮ್
ಅಕಸ್ಮಾತ್ ಅಲ್ಲಿ ಹೋಗ್ ಡೆತ್ ಆಗೋದ್ರೆ ಅದಕ್ಕೆ ಕಾರಣ ಧರ್ಮಸ್ಥಳದವ್ರಲ್ಲ.
ಹ್ಮ್
ಅದಕ್ಕೆ ನಾವು ಪ್ರಶ್ನೆ ಮಾಡ್ಬೇಕಾಗಿರೋದು ಧರ್ಮಸ್ಥಳದವ್ರನ್ನಲ್ಲ, ಅಲ್ಲಿನ ಪೊಲೀಸ್ನ ಪ್ರಶ್ನೆ ಮಾಡಿ.
ಹ್ಮ್ ಯಾಕೆ ಪ್ರಶ್ನೆ? ಆ ಈಗ ಈಗ ಅದೇ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಈಗ ಇವರು ಅಂದ್ರೆ ಯಾರು ಈ ಹೋರಾಟಗಾರರು ಇದ್ದಾರೆ ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು, ಅಪರಿಚಿತ ಶವಗಳು ಅಥವಾ ಯಾವ ಯಾವ ಈ ಈ ತರ ಕೊಲೆ ಆಗಿದೆ ಅಂತ ಅವ್ರು ಹೇಳ್ತಾ ಇರುವಂತದ್ದು, ಇವೆಲ್ಲವೂ ಕೂಡ ಆಗಿದೆ, ಯಾವ ಕೂಡ ಸರಿಯಾದ ತನಿಖೆ ಆಗಿಲ್ಲ ಅಂತ ಹೇಳ್ತಾ ಇರುವಂತದ್ದು.
ನೋಡಿ ಸರ್, ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಯಾವ ಬೆಂಗಳೂರಲ್ಲಿ ಅದನ್ನ ಪ್ರಶ್ನೆ ನೀವು ಪೊಲೀಸ್ನ ಮಾಡಿ, ಸ್ಥಳೀಯವಾದ ಆಡಳಿತ ಮಂಡಳಿ ಏನಿರುತ್ತೆ ಅವ್ರನ್ನ ಮಾಡಿ.
ಅವರು ಪೊಲೀಸ್ನೇ ಮಾಡ್ತಾ ಇರುವಂತದ್ದಲ್ಲ.
ಧರ್ಮಸ್ಥಳನ ಯಾಕೆ ಕ್ವಶನ್ ಮಾಡ್ತೀರಾ? ಅಲ್ಲಿನ ಅಧಿಕ ಧರ್ಮಾಧಿಕಾರಿಗಳನ್ನ ಯಾಕೆ ಪ್ರಶ್ನೆ ಮಾಡ್ತೀರಾ? ನೀವೇನಿದ್ರೆ ಪೊಲೀಸ್ನ ಮಾಡ್ಬೇಕು.
ಓಕೆ.
ಅಲ್ಲಿನ ಯು ಡಿ ಆರ್ ಮಾಡ್ಕೊಂಡಿರ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟಂತವ್ರನ್ನ ಹುಡುಕಿರ್ತಾರೆ, ಸಿಕ್ಕಿದ್ರೆ ಬಾಡಿನ ಹ್ಯಾಂಡ್ ಓವರ್ ಮಾಡಿರ್ತಾರೆ, ಸಿಗ್ಲಿಲ್ಲ ಅಂತಂದ್ರೆ ಅದಕ್ಕೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಅದನ್ನ ಪ್ರೊಸೀಜರ್ ನ ಫಾಲೋ ಮಾಡಿ ಮಣ್ ಮಾಡಿರ್ತಾರೆ, ಅಥವಾ ಅದು ಏನು ಮಾಡ್ಬೇಕು ಪ್ರೊಸೀಜರ್ ಪ್ರಕಾರ ಕಾನೂನು ಪ್ರಕಾರ ಕೈಗೊಂಡಿರ್ತಾರೆ. ಅದನ್ನ ಅದನ್ನ ನೀವು ನೋಡಿ, ಕರ್ನಾಟಕದಲ್ಲೇ ಇರ್ಬೋದು ಅಥವಾ ಬೆಂಗಳೂರಲ್ಲಿ ಏನಾದ್ರೂ ಒಂದು ಘಟನೆ ನಡೆದ ಅಪರಿಚಿತ ಸಾವಾಯ್ತು ಅಂದ್ರೆ ಇಲ್ಲಿನ ಮೇಯರ್ ಕಾರಣ ಆಗ್ತಾರ, ಇಲ್ಲಿನ ಉಸ್ತುವಾರಿ ಮಂತ್ರಿ ಕಾರಣ ಆಗ್ತಾರ?
ಹ್ಮ್ ಬಟ್ ಅಲ್ಲಿ ಆಗಿರೋ ಅಲ್ಲಿ ಆಗಿರೋ ಇನ್ಸಿಡೆಂಟ್ಸ್ ಏನ್ ಹೇಳ್ತಾರೆ?
ಇಲ್ಲ ತಾನೆ?
ಯಾಕಂದ್ರೆ ಈ ಸಂಬಂಧಪಟ್ಟಂತೆ ನಾನು ಬಾಲನ್ನವ್ರು ಅಡ್ವೊಕೇಟ್ ಅಂತ ಬಾಲನ್ನವ್ರು ಮಾತಾಡಿಸ್ದೆ, ಮತ್ತೆ ದ್ವಾರಕಾನಾಥ್ ಅವ್ರು ಮಾತಾಡಿಸ್ದೆ. ಅದೇ ರೀತಿ ಏನ್ ಹೋರಾಟ ಮಾಡ್ತಾ ಇದಾರಲ್ವಾ, ಅಂದ್ರೆ ಈ ಪ್ರಕರಣ ಸಂಬಂಧಪಟ್ಟಂತೆ ಅವ್ರು ಎಲ್ಲಾ ಹೋರಾಟಗಾರರು ಮಾತಾಡ್ಸಿದಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು, ನಮಗೆ ಅಲ್ಲಿ ಸಾಕಷ್ಟು ಅಂದ್ರೆ ವೇದವಲ್ಲಿ ಇರ್ಬೋದು, ಮತ್ತೊಂದ್ ಕಡೆ ಅನನ್ಯ ಭಟ್ ಇರ್ಬೋದು, ಇವೆಲ್ಲವೂ ಕೂಡ ಸತ್ಯನ ಸುಳ್ಳ ಅಂತ ಪ್ರಶ್ನೆ ಮಾಡಿದ್ರು.
ಸರ್, ನಮ್ಗೆ ಆ ಹೆಸರುಗಳನ್ನ ಕೇಳಿ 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 ಆ ಆ ಹೆಸರುಗಳನ್ನ ಕೇಳಿ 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 ನಮ್ ಕಿವಿ ಇದಾಗ ಹೋಗ್ಬಿಟ್ಟಿದೆ.
ಏನ್ ಹೇಳ್ತೀರಿ ಇದಕ್ಕೆ? ಹಾ ಓಕೆ.
ನಾನ್ ಹೇಳೋದು ಸಮಾಜದಲ್ಲಿ ಬರೀ ಅಷ್ಟೇ ಸಾವಾಗಿಲ್ಲ ಸರ್, ಇನ್ನ ಎಷ್ಟೋ ಸಾವಾಗಿರುತ್ತೆ.
ಹ್ಮ್
ಅಲ್ಲಿ ನಾನು ಹೇಳ್ತಾ ಇರೋ ಪ್ರಶ್ನೆ ಇಷ್ಟೇ, ಆ ಪ್ರತಿಯೊಂದು ಸಾವುಗಳಿಗೂ ಪೊಲೀಸ್ ತನಿಖೆ ಆಗಿದೆ ಅಂದ್ರೆ ಪೊಲೀಸ್ ಪ್ರೊಸೀಜರ್ಸ್ ಫಾಲೋ ಮಾಡಿರ್ತಾರೆ, ಯು ಡಿ ಆರ್ ಆಗಿರುತ್ತೆ.
ಹ್ಮ್ ಮಾಡಿದಾರಾ ಪೊಲೀಸ್ ಪ್ರೊಸೀಜರ್?
ಅಕಸ್ಮಾತ್ ಹಂಡ್ರೆಡ್ ಪರ್ಸೆಂಟ್ ಸುಮಾರು ಯು ಡಿ ಆರ್ ಗಳಾಗಿ
ಅಲ್ಲ, ಅವ್ರು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ನಾವು ನಿಮ್ಗೆ ಹೇಳ್ತಾ ಇರುವಂತದ್ದು.
ಇಲ್ಲ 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 ಸುಮಾರು ಯು ಡಿ ಆರ್ ಗಳಾಗಿದೆ. ಸುಮಾರು ಅಂದ್ರೆ ಅನ್ಯಾಚುರಲ್ ಡೆತ್ ಅಂತ ರಿಪೋರ್ಟ್ ಆಗಿ ಅದ್ರ ಮೇಲ್ಗಡೆ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನೆಲ್ಲ ತನಿಖೆ ಮಾಡಿ ಪ್ರೊಸೀಜರ್ ಪ್ರಕಾರ ಪೊಲೀಸು, ಅದು ಪೊಲೀಸ್ ಡ್ಯೂಟಿ, not ಧರ್ಮಸ್ಥಳದ ಡ್ಯೂಟಿ ಅಲ್ಲ, ಅದು ಪೊಲೀಸ್ ಡ್ಯೂಟಿ. ನೀವು ಏನೇ ಪ್ರಶ್ನೆ ಮಾಡಬೇಕು.
ಈ ನಿಮ್ಮ ಹೋರಾಟ ಯಾವುದಕ್ಕೆ ನಾರಾಯಣ, ನಿಮ್ಮ ಹೋರಾಟ ಈಗ ಜನತೆಗೆ ಮತ್ತೆ ನಮ್ಮ ವೀಕ್ಷಕರಿಗೆ ಕೇಳೋದಾದ್ರೆ, ಯಾಕಂದ್ರೆ dharmasthala ಸಂಬಂಧಪಟ್ಟಂತೆ ಕೋಟ್ಯಾಂತರ ಭಕ್ತರಿರುವಂತದ್ದು, ಅದೇ ರೀತಿ ಕೂಡ ಸಾಕಷ್ಟು ಕೂಡ ಜನಗಳು ಕೂಡ ಅದಕ್ಕೆ ನಡ್ಕೊಳ್ಳುವಂಥದ್ದು. ನಿಮ್ಮ ಹೋರಾಟ, ನಿಮ್ಮ ಉದ್ದೇಶ ಏನಿರುವಂತದ್ದು?
ನನ್ನ ಉದ್ದೇಶ dharmasthala ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸ್ಬೇಕು ಒಂದು.
ಹ್ಮ್
ಎರಡನೇದು, ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಆಮೇಲೆ ಅಲ್ಲಿನ ದುರುದ್ದೇಶ ಬೇರೆನೆ ಇದೆ, ಅಂತವ್ರ ಮೇಲೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವ್ರುಗಳಿಗೆ ಹಣ ಇಷ್ಟೆಲ್ಲಾ ಮಾಡೋದಕ್ಕೆ ಹಣ ಎಲ್ಲಿಂದ ಬರ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ಮಾಡಿ ಅವ್ರಗಳ ಮೇಲೆ ತನಿಖೆ ಕೈಗೊಳ್ಬೇಕು. ಅಂಡ್ ಜೊತೆಗೆ ಅವರ ಉದ್ದೇಶ ಏನು, ಯಾರ್ಯಾರೆಲ್ಲ ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಿದೆ, ಇಂಡೈರೆಕ್ಟ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರಗಳ ಮೇಲೆ ಕೂಡ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು.
ಅಲ್ಲ,
ಇಷ್ಟೇ ನಮ್ಮ ಉದ್ದೇಶ. ಆಮೇಲೆ ಈ ಯಾವ್ದೋ ಸೌಜನ್ಯ ವಿಚಾರಕ್ಕೆ ಇರ್ಬೋದು ಅಥವಾ ಯಾವ್ದಾನ ಸಾವುಗಳಾಗಿ ಮತ್ತೊಂದಾಗಿದ್ರೆ ಕಾನೂನು ಪ್ರಕಾರ ಅವ್ರ ಕುಟುಂಬದವರು ಖಂಡಿತ ಅವ್ರು ಏನ್ ಬೇಕಾದ್ರೂ ಹೋರಾಟ ಮಾಡ್ಲಿ, ಪೊಲೀಸ್ ವ್ಯವಸ್ಥೆ ಏನ್ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡ್ಲಿ, ಅದಕ್ಕೆಲ್ಲ ನಮ್ಮ ಅಡ್ಡಿ ಇಲ್ಲ.
ಈಗ ಓಕೆ ಓಕೆ ಈಗ ಅಲ್ಲಿ ಆಗಿರುವಂತ ಸರ್ ಸರ್ ಅಲ್ಲಿ ಆಗಿರುವಂತ ಒಂದ್ ಅಂದ್ರೆ ಅವರ ಪ್ರಕಾರ ಅಲ್ಲಿ ಆಗಿರುವಂತ ಸಾವುಗಳು, ಅಪರಿಚಿತ ಸಾವುಗಳು ಸಂಬಂಧಪಟ್ಟಂತೆ ತನಿಖೆ ಇವೆಲ್ಲವೂ ಕೂಡ ತನಿಖೆ ಆದ್ರೆ ನಿಮ್ದೇನ್ ಅಭ್ಯಂತರ ಇಲ್ಲ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ?
ಅವ್ರು ಏನ್ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡ್ಕೊ ಖಂಡಿತ ಸಪೋರ್ಟ್ ಮಾಡ್ತೀನಿ. ನಾವು ಯಾವುದೇ ತರ ಇನ್ವೆಸ್ಟಿಗೇಷನ್ಗೆ ನಾವ್ ಯಾವತ್ತೂ ಕೂಡ ನಾವು ಇದೇ ಇಲ್ಲ, ನಾವ್ ವಿರೋಧನೇ ಇಲ್ಲ.
ಹ್ಮ್ ಹ್ಮ್
ಅವ್ರು ಏನ್ ಬೇಕಾದ್ರೆ ಇನ್ವೆಸ್ಟಿಗೇಷನ್ ಮಾಡ್ಲಿ, ಎಲ್ಲಾರು ಕೂಡ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಎಲ್ಲಾರ್ಗು ಬೇಕಿರೋದು ನ್ಯಾಯನೇ, ಆಯ್ತಾ?
ಹ್ಮ್
ಯಾರಿಗೂ ಅನ್ಯಾಯ ಬೇಕಾಗಿಲ್ಲ. ನಾವ್ ಹೇಳ್ತಾ ಇರೋದು ನಮಗೂ ನ್ಯಾಯ ಸಿಗ್ಲಿ. ನಮ್ಮನ್ನ, ನಮ್ಮ ಧರ್ಮವನ್ನ ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಧರ್ಮದ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ನೀವು ಅಪಪ್ರಚಾರ ಮಾಡೋದನ್ನ ಮೊದ್ಲು ನಿಲ್ಸಿ, ಏನ್ ಬೇಕೋ ತನಿಖೆ ಮಾಡ್ಸಿ.
ಓಕೆ ಯಾ
ಅದನ್ನ ಬಿಟ್ಬಿಟ್ಟು ಸುಳ್ಳು ಸುಳ್ಳು ದಾರಿ ತಪ್ಪಿಸೋದು, ಕಾನೂನನ್ನ ದುರುಪಯೋಗ ಮಾಡ್ಕೊಳ್ಳೋದು ಮಾಡಬಾರ್ದು. ಆಮೇಲೆ ಯಾರಾದ್ರೂ ಅಲ್ಲಿ ಹುಡುಗರುಗಳೇ ಏನಾದ್ರು ನೋಡಿ, ಯಾವಾಗ ಅಪಪ್ರಚಾರ ಮಾಡ್ತಾರೆ ಅಲ್ಲಿನ ಜನ ದಂಗೆ ಹೇಳ್ತಾರೆ.
ಓಕೆ
ಮೊನ್ನೆ ಒಂದ್ ಗಲಾಟೆ ಎಲ್ಲ ಆಯ್ತು, ಕೆಲವೊಬ್ರು ಯೂಟ್ಯೂಬರ್ಸ್ ಮೇಲೆ ಹೊಡೆಯೋದು ಅದೆಲ್ಲ ಆಯ್ತು. ಯಾಕಾಗಿದ್ದು?
ಹ್ಮ್
ಅವ್ರುಗಳು ಮಾಡಿದ್ದು ಅಪಪ್ರಚಾರ ಯಾವಾಗ ಮಾಡ್ತಾ ಇರ್ತಾರೋ ಅದು ಅತಿ ಆಗತ್ತೆ.
ಹ್ಮ್
ಅಲ್ಲಿನ ಆಟೋ ಡ್ರೈವರ್ಗಳಿಗೆ ಬೈಯೋದು, ಡಿ ಗ್ಯಾಂಗ್ ಅಂತ ಇದ್ರೆ ದರೋಡೆ ಗ್ಯಾಂಗ್ ಅಂತ ಹೇಳೋದು, ಗ್ಯಾಂಗ್ ಅಂತ ಹೇಳೋದು, ಈ ತರ ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾಡಬಾರ್ದು.
ಹ್ಮ್
ಅವಾಗ ಅವ್ರನ್ನ ಪ್ರವೋಕ್ ಆಗ್ತದೆ, ಪ್ರವೋಕ್ ಆದ ಗಲಾಟೆಗಳಾಗುತ್ತೆ, ಆಯ್ತಾ? ಅವ್ರೇನು ಧರ್ಮಸ್ಥಳದ ಅಲ್ಲಿನ ಒಂದು ಒಂದು ನಂಬರ್ಸ್ ಕೊಟ್ಟಿರ್ತಾರೆ, ಡಿ ನಂಬರ್ಸ್ ಅಂತ ಆಟೋಗಳಿಗೆ. ಅದಕ್ಕೆ ಇವ್ರು ಹೇಳೋದು ಹೆಂಗೆ, ಬೇರೆ ಬೇರೆ ತರ ನಂಬರ್ಸ್ ಬೇರೆ ಬೇರೆ ತರ ಹೇಳ್ತಾರೆ. ಅಲ್ಲಿನ ಆಟೋ ಡ್ರೈವರ್ಗಳ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋದು, ಇವೆಲ್ಲ ಮಾಡಬಾರ್ದು.
ಹೌದು.
ಇದೆಲ್ಲ ಮಾಡೋದ್ರಿಂದ ಜನಗಳನ್ನ ಗುಂಪು ಗುಂಪುಗಳ ಮಧ್ಯೆ ಗಲಾಟೆ ತಂದಿಟ್ಟು ಅಲ್ಲಿ ಎಲ್ಲ ಏನಾಗತ್ತೆ, ಇಲ್ಲಿ ಅವಾಗ ದೊಡ್ಡ ದೊಡ್ಡ ಗಲಾಟೆಗಳಾಗತ್ತೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿದಂಗಾಗತ್ತೆ. ಇವಾಗ ಮಾಡ್ತಾ ಇರೋದು ಅದೇ ಕೆಲ್ಸ. ಅದೆಲ್ಲ ಮಾಡ್ದಂಗೆ ಕಾನೂನು ಪ್ರಕಾರ ಏನಿದೆ ಅವ್ರು ಹೋರಾಟ ಮಾಡ್ಕೊಳ್ಳಿ.
ಸರ್, ಈಗ ವಕೀಲರಾಗಿರುವಂತ ಹಿನ್ನೆಲೆಯಲ್ಲಿ ತಮ್ಮನ್ನ ಈ ಪ್ರಶ್ನೆ ಕೇಳ್ತಾ ಇರುವಂತದ್ದು ಮತ್ತು ಹೋರಾಟಗಾರರು ಕೂಡ ಆಗಿರುವಂತ ಹಿನ್ನೆಲೆಯಲ್ಲಿ, ಎಸ್ಪೆಷಲ್ ವಕೀಲರಾಗಿರುವಂತ ಹಿನ್ನೆಲೆಯಲ್ಲಿ, ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಅಲ್ಲಿ ಒಂದಷ್ಟು ಎರಡು ಒಂದು ಬಾಡಿ ಸಿಕ್ಕಿರುವಂತದ್ದು ಅಸ್ಥಿಪಂಜರ, ಇನ್ನೊಂದಷ್ಟು ಮೂಳೆ ಸಿಕ್ಕಿರುವಂತದ್ದು, ಅದನ್ನ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಅದಿನ್ನೂ ಕೂಡ ವರದಿ ಬರಬೇಕು. ಏನ್ ಆಗಿದೆ ಅಲ್ಲಿ, ಯಾರದ್ದು ಅದು, ಯಾವಾಗ ಅದು ಇದಂತ ಏನು ಗೊತ್ತಿಲ್ಲ.
ಸರ್, ವರ್ಡ್ ಎರಡು ಮೂಳೆ
ಎಫ್ ಎಸ್ ಎಲ್ ವರದಿ ಬರೋವರೆಗೂ ಕೂಡ ಯಾವ್ದು ಕೂಡ ನಾವು ಕನ್ಕ್ಲೂಷನ್ ಬರಕ್ ಆಗೋದಿಲ್ಲ, ಯಾವ್ದು ಕೂಡ ಮಾತಾಡಬಾರ್ದು ಅನ್ನುವಂಥದ್ದು ಒಂದು ವಾದ ಇರುವಂತದ್ದು. ಇದಕ್ಕೇನ್ ಹೇಳ್ತೀರಾ?
ನಾನೇ ಹೇಳ್ತಾ ಇದೀನಲ್ಲ ಸರ್, ಇನ್ನ ಹತ್ತು ಸಿಕ್ಕಿದ್ರು ಕೂಡ ನನ್ ಪ್ರಶ್ನೆ, ನನ್ನ ಹತ್ತು ಶವ ಮೂಳೆಗಳು ಸಿಕ್ಕಿದ್ರು ನಾನು ಹೇಳ್ತಾ ಇದೀನಲ್ಲ. ಸಿ, ಅವತ್ತಿನ ಕಾಲದಲ್ಲಿ ಎಲ್ಲ ಲೀಗಲ್ ಆಗಿ ಅಲ್ಲಿ ಮಣ್ ಮಾಡಿರ್ತಾರೆ,
ಹಾ ಹ್ಮ್ ಲೀಗಲ್ ಆಗಿ
ಲೀಗಲ್ ಆಗಿ. ಯು ಹೌದು ಹೌದು ಯು ಡಿ ಆರ್ ಎಲ್ಲ ಆಗಿ ಅಲ್ಲಿ ಪಂಚಾಯತ್ ಆಲ್ರೆಡಿ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಇಲ್ಲಿ ಎಷ್ಟೊಂದ್ ಜನ ಸಾವುಗಳಾದಾಗ ಪಂಚಾಯತಿಲಿ ಅವರೆಲ್ಲ ಮಾಜರ್ ಮಾಡಿರ್ತಾರೆ, ಪೊಲೀಸ್ನವರು ಅದಕ್ಕೆ ಏನೋ ಯು ಡಿ ಆರ್ ಅಂತ ಮಾಡ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡ್ಸಿರ್ತಾರೆ.
ಹ್ಮ್
ಅದೆಲ್ಲ ಮಾಡೇನೆ ಅದನ್ನ ಮಾಡಿರ್ತಾರೆ ಸರ್.
ಹ್ಮ್
ಅದಕ್ಕೂ ಅದಕ್ಕೂ ಧರ್ಮಸ್ಥಳಕ್ಕೆ ಏನ್ ಸಂಬಂಧ? ನೀವ್ ಹಂಗು ಏನಾದ್ರು ಕ್ರಮ ಕೈಗೊಳ್ಬೇಕು ಅಂದ್ರೆ ಅಲ್ಲಿನ ಸ್ಥಳೀಯವಾದಂತ ಆಡಳಿತ ಮಂಡಳಿ ಏನಿರುತ್ತೆ ಅವರನ್ನ ಪ್ರಶ್ನೆ ಮಾಡ್ಬೇಕು.
ಹ್ಮ್
ನಾ ನೀವು ಧರ್ಮಸ್ಥಳನ ಅಲ್ಲ. ಆಮೇಲೆ ಅವತ್ತಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಲಿ, ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸ್ಮಶಾನ ಇತ್ತು, ಎಲ್ಲೆಲ್ಲಿ ಅವಾಗಿದ್ದಿದ್ ಕೆರೆಗಳೇ ಇವತ್ತಿಲ್ಲ, ಅವಾಗಿದ್ದಿದ್ ಸ್ಮಶಾನಗಳು ಇವತ್ತಿಲ್ಲ, ಎಲ್ಲ ಮನೆಗಳು ಕಟ್ಕೊಂಡು ಅಪಾರ್ಟ್ಮೆಂಟ್ಗಳು ಕಟ್ಸವ್ರೆ.
ಓಕೆ ಹ್ಮ್ ಹ್ಮ್
ಅಂತದ್ರಲ್ಲಿ ಅವಾಗ ಏನಾಗ್ತಾ ಇತ್ತು, ಜನ ಎಲ್ಲಂದ್ರಲ್ಲಿ ಮಣ್ಣು ಮಾಡ್ತಾ ಇದ್ರು. ಅವಾಗೆಲ್ಲ ಸ್ಮಶಾನಗಳೇ ಇರ್ಲಿಲ್ಲ, ಆಯ್ತಾ?
ಹ್ಮ್ ಹ್ಮ್
ಹಾಗಾಗಿ ಎಷ್ಟು ಮಣ್ ಮಾಡಿರ್ಬೋದು ಹಂಗಂತ ಅನ್ಬಿಟ್ಟು ಅದಕ್ಕೆಲ್ಲ ಕಾರಣ ಇರಲ್ಲ. ಆಮೇಲೆ ಯಾ ಜನಗಳು ಬಾಡಿ ಏನೋ ಕಳ್ದೋದ್ರೆ ಮತ್ತೊಂದಾಗೋದ್ರೆ ಯಾರೋ ಒಬ್ರು ಕಾಣಿಸ್ತಾ ಇಲ್ಲ ಅಂತಂದ್ರೆ ಅವ್ರ ಮನೆಯವರೆಲ್ಲ ಸುಮ್ನೆ ಕೈ ಕಟ್ಕೊಂಡ್ ಕುತ್ಕೊಂತಾರ, ಬಂದ್ ಕಂಪ್ಲೇಂಟ್ ಕೊಡಲ್ವಾ?
ಹ್ಮ್ ಹ್ಮ್
ಯಾರು ಬಂದಿದ್ದಾರೆ ನನ್ಗೆ ಹತ್ರ ಮಿಸ್ ಆಗಿದೆ ಅಂತ? ಸುಜಾತಾ ಭಟ್, ಅವಳಿಗೆ first of all Ananya Bhat ಅನ್ನೋ ಮಗುನೇ ಇಲ್ಲ,
ಹ್ಮ್
ಅವಳೊಬ್ಳು ಬಿಟ್ಟು ಇನ್ ಯಾರಾದ್ರೂ ಬಂದಿದಾರಾ?
ಹ್ಮ್ ಯಾರಾದ್ರೂ
ಅದು ಕೂಡ ಕ್ರಿಯೇಟ್ ಮಾಡೋದು ಇದೇ ಗಿರೀಶ್ ಮಠಣ್ಣ ಹೇಳ್ಕೊಟ್ಟು ಮಾಡ್ಸಿರೋದು ಅಂತ ಆಕೆನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಓಕೆ ಸೊ
ಹಾ, ಆಮೇಲೆ ತಿರ್ಗಾ ಕೇಳಿದ್ರೆ ನೀನ್ ಅದನ್ನ ಈಗ ಯಾಕೆ ಹೇಳಕ್ ಹೋದ್ರಿ ಅಂತ ಯೂಟ್ಯೂಬರ್ಸ್ಗೆ ಫೋನಲ್ಲಿ ಹೇಳ್ತಾರೆ. ಈಗ್ಲೇ ಎಸ್ ಐ ಟಿಗೆ ಹೋಗಿ ಬಂದ್ಮೇಲೆ ನೀವು ಅದನ್ನ ಬಿಡ್ಬೇಕಾಯ್ತು, ಈಗ್ಲೇ ಹಾಕ್ಬಿಟ್ರಿ ಅಂತ ಹೇಳ್ತಾರೆ.
ಹ್ಮ್
ತಿರ್ಗಾ ಕೆಲವೊಂದ್ ಮಾಧ್ಯಮಗಳಲ್ಲಿ ಅವರೇ ಹೋಗಿ ಒಪ್ಕೊಂಡಿದ್ದಾರೆ, ಏನಂತ, ಹೌದು ನನ್ಗೆ ಯಾರು ಮಕ್ಳೇ ಇಲ್ಲ ಅಂತ.
ಹ್ಮ್ ಹ್ಮ್
ಸರ್ ಬಹಳ ಇದೆ ವಿಚಾರ ಹೇಳಕ್ ಹೋದ್ರೆ, ಸೂಕ್ಷ್ಮವಾಗಿ ನೋಡಿದ್ರೆ ಎಲ್ಲಾರು ಗಮನಿಸಿದ್ರೆ ಆಟೋಮೆಟಿಕಲಿ ಗೊತ್ತಾಗತ್ತೆ ಸುಜಾತಾ ಭಟ್ಗೆ ಅವ್ರ ಮಗಳೇ ಇರ್ಲಿಲ್ಲ, ಅದೆಲ್ಲ ಕಟ್ಟು ಕತೆ, ಅದ್ ಇನ್ನೊಬ್ರದ್ದು ಫೋಟೋ ತಗೊಂಬಂದ್ ಈ ತರ ಸುಳ್ಳು ಹೇಳ್ತಾ ಇದಾರೆ, ಅದೆಲ್ಲ ಕ್ರಿಯೇಟ್ ಮಾಡಿರೋದು ಅವ್ನ್ ಸಮೀರು ಮತ್ತೆ ಗಿರೀಶ್ ಮಟ್ಟಣ್ಣ ಎಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವ್ ಹೇಳ್ತಾ ಇರೋದು
ಏನ್ ಅವ್ರ ಉದ್ದೇಶ ಏನು ನಾರಾಯಣ ಸ್ವಾಮಿ ಅವ್ರ ಉದ್ದೇಶ ಏನಿರ್ಬೋದು ನಿಮ್ ಪ್ರಕಾರ?
ಧರ್ಮಸ್ಥಳನ ಧರ್ಮ ಧರ್ಮಸ್ಥಳನ ಟಾರ್ಗೆಟ್ ಮಾಡೋದು, ಧರ್ಮಸ್ಥಳದ ಕಡೆಯಿಂದ ಎಕ್ಸ್ಟ್ರಾಕ್ಟ್ ಮಾಡೋದು, ಮನಿ ಎಕ್ಸ್ಟ್ರಾಕ್ಟ್ ಮಾಡೋದಿರುತ್ತೆ, ಜೊತೆಗೆ dharmasthala ಟಾರ್ಗೆಟ್ ಮಾಡೋದಿರುತ್ತೆ.
ಅಂದ್ರೆ ಒಂದ್ ವೇಳೆ ಹ್ಮ್ ಓಕೆ, ಈಗ ಅವ್ರು ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ತಾ ಇರುವಂತ ನ್ಯಾಯನೇ ಕೇಳಬಾರ್ದಾ ಅಂತ ಪ್ರಶ್ನೆ.
ಸರ್ ನ್ಯಾಯ ಕೇಳಲಿ ಸರ್, ಕೇಳೋಕ್ ವಿಧಾನ ಕೋರ್ಟ್ ಇರುತ್ತೆ, ಮಾಧ್ಯಮಗಳ ಮುಂದೆ ಅಲ್ಲ.
ಹ್ಮ್
ಕೋರ್ಟ್ ಇರುತ್ತೆ, ನಾನು ಹೇಳ್ತಾ ಇರೋದು ಕೋರ್ಟ್ ಇರುತ್ತೆ. ಮಾಧ್ಯಮಗಳ ಮುಂದೆ ಬಂದು ನ್ಯಾಯ ಕೇಳಬೇಕು, ಕೇಳೋದಕ್ ಬಂದ್ರೆ ಇದೆಲ್ಲ ಕೇಳೋ ವಿಧಾನ ಅಲ್ಲ ಅಂತ. ಯಾವ್ದು ಪ್ರಾಪರ್ ಏನ್ ಚಾನಲ್ ಇರುತ್ತೋ ಅದ್ರಲ್ಲಿ ಕೇಳಿ ಅಂತ ನಾನು ಹೇಳೋದು.
ಈಗ ಎಸ್ ಐ ಟಿ ತನಿಖೆ ಆದ್ಮೇಲೆ ಇವೆಲ್ಲವೂ ಕೂಡ ಈ ಊಹಾಪೋಹಗಳಿಗೆ, ಅಂತೆ ಕಂತೆಗಳಿಗೆ ಅಥವಾ ಏನ್ ಸಂಬಂಧಪಟ್ಟಂತೆ ಏನೇನ್ ನಡೆದಿದೆ ನಡೆದಿಲ್ಲ ಇವೆಲ್ಲವಕ್ಕೂ ಕೂಡ ಅಂತಿಮವಾಗಿ ತೆರೆ ಬೀಳುತ್ತೆ ಅಂತ ಅನ್ಸುತ್ತಾ?
ಖಂಡಿತ ತೆರೆ ಬೀಳುತ್ತೆ. ಅಕಸ್ಮಾತ್ ಬೀಳಿಲ್ಲ ಅಂದ್ರೆ ಈ ಸಲ ಜನ ಎಚ್ಚೆತ್ಕೊಂಡಿದ್ದಾರೆ.
ಓಕೆ.
ಈ ಸಲ ಜನ ಎಚ್ಚೆತ್ಕೊಂಡಿದ್ದಾರೆ. ಇದು ಬೇಕಿತ್ತು, ಇದು ಜನಗಳಲ್ಲಿ ಒಂದು ಅವೇರ್ನೆಸ್ ಬೇಕಿತ್ತು. ತಕ್ಕ ಮಟ್ಟಿಗೆ ಇವತ್ತೊಂದು ಅವೇರ್ನೆಸ್ ಸ್ಟಾರ್ಟ್ ಆಗಿದೆ.
ಹ್ಮ್
ಇವತ್ತು ಜನ ಹಳ್ಳಿ ಹಳ್ಳಿಯಿಂದ ಹಿಡಿದು ಧರ್ಮಸ್ಥಳದ ಕಡೆ ದಾರಿ ನೋಡ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಬಂದು ಹೋಗ್ತಾ ಅಂತ ಜ ಗುಂಪುಗಳಲ್ಲಿ ಬರ್ತಾ ಇದ್ದಾರೆ. ಅಂದ್ರೆ ಅರ್ಥ ನಮ್ಮ ಧರ್ಮಕ್ಕೆ ಕುತ್ತ ಕುತ್ತು ಬಂದಿದೆ, ನಾವ್ ಎಚ್ಚೆತ್ಕೊಳ್ಬೇಕು ಅಂತ ಪ್ರತಿಯೊಬ್ರು ಪ್ರಾರಂಭ ಮಾಡಿದ್ದಾರೆ. ನನ್ನ ಪ್ರಕಾರ ಇನ್ನು ಎಚ್ಚೆತ್ಕೊಳ್ತಾರೆ. ಇನ್ನು ಧರ್ಮಸ್ಥಳಕ್ಕೆ ತೊಂದರೆ ಆದ್ರೆ ಜನ ಸುಮ್ನೆ ಬಿಡೋಲ್ಲ.
ಯಾಕಂದ್ರೆ ಎಲ್ಲ ಜಿಲ್ಲೆಗಳಿಂದನೂ ಕೂಡ ಆ ಚಲೋ ಹೋಗ್ತಾ ಇರುವಂತದ್ದು.
ಹಳ್ಳಿ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಸರ್, ಹಳ್ಳಿ ಹಳ್ಳಿಗಳಿಂದ. ನಾವು ಕೂಡ ವಕೀಲರ ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ನಾವು ಕೂಡ ಹೋಗ್ ಬಂದ್ವಿ. ಸುಮಾರು ಇನ್ನೂರ್ ನಲ್ವತ್ತು ಕಾರಲ್ಲಿ ಹೋಗ್ ಬಂದ್ವಿ. ಜೈ ಕರ್ನಾಟಕ ಸಂಘಟನೆಯವ್ರನ್ನ ಕೂಡ ನಮ್ ಜೊತೆ ಸೇರಿಸ್ಕೊಂಡಿದ್ವಿ. ಸೊ ಸುಮಾರು ನಾವೇ ವಕೀಲರನ್ನೇ ನೂರಾರು ಜನ ಹೋಗ್ ಬಂದ್ವಿ.
ಹ್ಮ್
ಸೊ ಹಂಗಾಗಿ ಪ್ರತಿಯೊಂದು ಪ್ರಾರಂಭ ಆಗುತ್ತೆ ಸರ್. ಇನ್ನು ಜನಗಳಲ್ಲಿ ತಮ್ಮ ಧರ್ಮ ಮುಖ್ಯ, ಧರ್ಮ ಮೊದ್ಲು, ಧರ್ಮದಿಂದನೇ ನಂತರ ಎಲ್ಲ. ಸೊ ಹಂಗಾಗಿ ಪ್ರತಿಯೊಬ್ರು ಕೂಡ ಪ್ರಾರಂಭ ಆಗ್ತಾರೆ
ಸರ್. ಎಸ್ ಐ ಟಿ ತನಿಖೆಗೆ ಆಗ್ರಹಿಸಿ ಅಥವಾ ಎಸ್ ಐ ಟಿ ತನಿಖೆಗೆ ಬೇಕು ಅಂತ ಮನವಿ ಮಾಡಿದಂತ ನಿಯೋಗದಲ್ಲಿದ್ದಂತ ವಕೀಲರನ್ನ ಮಾತಾಡಿಸಿದ ಸಂದರ್ಭದಲ್ಲಿ ಬಾಲ ಬಾಲನ್ ಅವ್ರನ್ನ ಅವ್ರು ಹೇಳಿದ್ರು, ಇದು ನ್ಯಾಯ ನಾವು ಎದುರು ನೋಡ್ತಾ ಇದೀವಿ, ಒಂದ್ ವೇಳೆ ನಮ್ಮ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಎಸ್ ಐ ಟಿ ತನಿಖೆಯಿಂದ ಅಥವಾ ಎಸ್ ಐ ಟಿ ತನಿಖೆಯನ್ನು ಕೂಡ ವ್ಯತಿರಿಕ್ತವಾಗಿ ಬಂದ್ರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿರುವಂತದ್ದು. ಏನು ಅನ್ಸುತ್ತೆ?
ಸರ್. ಯಾವ ಕೋರ್ಟ್ಗ ಯಾವ ಕೋರ್ಟ್ಗನ ಹೋಗ್ಲಿ, ಅವ್ರ ಮಾಧ್ಯಮಗಳ ಮುಂದೆ ಬಂದು ಮಾತಾಡೋದನ್ನ ಫಸ್ಟ್ ಬಿಡ್ಲಿ. ಅಂದ್ರೆ ಧರ್ಮಸ್ಥಳ ವಿರುದ್ಧವಾಗಿ, ಧರ್ಮಾಧಿಕಾರಿಗಳ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ ಮಾತಾಡೋದ್ ಬಿಡ್ಲಿ.
ಹ್ಮ್
ಅವ್ರು ಯಾವ ಕೋರ್ಟ್ಗಾದ್ರೂ ಹೋಗ್ಲಿ.
ಇಲ್ಲ, ಅವ್ರು ಎಲ್ಲೂ ಕೂಡ ಧರ್ಮ ಧರ್ಮಾಧಿಕಾರಿಗಳ ವಿರುದ್ಧ ಮಾತಾಡ್ತಾ ಇಲ್ಲ.
ಇಲ್ಲ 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 ಮಾತಾಡಿದ್ದಾರೆ ನೋಡಿ, ಅವ್ರು ಮಾತಾಡ್ತಾ ಇದ್ದಾರೆ
ಅವ್ರು ನಾ ಇದೇ ಪ್ರಶ್ನೆ ಕೇಳಿದೆ, ನೀವು ಷಡ್ಯಂತ್ರ ರೂಪಿಸ್ತಾ ಇದೀರಲ್ವಾ ಅಥವಾ ನೀವು ಎಡಪಂಥೀಯರು ಈ ತರದ್ದು ಎಲ್ಲ ಕೂಡ ಆರೋಪ ಇದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ನಾವು ಯಾರ ವಿರುದ್ಧ ಕೂಡ ಮಾತಾಡ್ತಾ ಇಲ್ಲ, ನ್ಯಾಯ ಬೇಕು, ಈ ಕೊಲೆಗಳಾಗಿರುವಂತದ್ದು ಅಥವಾ ಅನಾಮಿಕ ಶವಗಳು ಸಂಬಂಧಪಟ್ಟಂತೆ ಏನಿದೆ ಅವೆಲ್ಲವನ್ನು ಕೂಡ ದಾಖಲಾತಿ ಸಮೇತ ಹೇಳ್ತಾ ಇದ್ದಾರೆ.
ನೋಡಿ. ಪ್ರಾರಂಭದಲ್ಲಿ ಸೌಜನ್ಯ ಅನ್ನೋ ಒಂದು ಹೆಸರು ಇಟ್ಕೊಂಡು ಬರೋ
ಇಷ್ಟು ಇದು ನಮ್ಗೆ ನಾವು ನ್ಯಾಯ ಕೇಳೋದು ಸರಿನಾ ತಪ್ಪಾ ಅಂತ ಕೇಳ್ತಾ ಇರೋದು.
ಸರ್, ಎಲ್ಲಿದೆ ಸರ್ ದಾಖಲಾತಿ?
ಇದಕ್ಕೆ
ಯಾವ್ದು ದಾಖಲಾತಿ ಇಲ್ಲ. ಅದೆಲ್ಲ ದಾಖಲಾತಿ ಸಿಕ್ಕಿರೋದಿಲ್ಲಿ ಪಂಚಾಯತಿ ಆಫೀಸಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ ತಾನೆ.
ಅದು ದಾಖಲಾತಿನಲ್ವಾ?
ಕರೆಕ್ಟ್ ಅಲ್ವಾ? ದಾಖಲಾತಿ ಅದೇ ತಾನೆ,
ಹೌದು
ಆರ್ ಟಿ ಎಲ್ ತೆಗೆಸ್ಕೊಂಡಿರೋದು ತಾನೆ.
ಹೌದೌದು. ಇಷ್ಟಿಷ್ಟು ಶವಗಳು ಇಂತಿಂತ ವರ್ಷದಲ್ಲಿ ಇಷ್ಟಿಷ್ಟೆಲ್ಲ ಕೂಡ ಆಗಿದೆ ಅನ್ನೋದು ನಿಜನ ಸುಳ್ಳ?
ಅವ್ರ ಹತ್ರ ಅದೆಲ್ಲ ಅದೆಲ್ಲ ಅವ್ರ ಹತ್ರ ಅಲ್ಲಲ್ಲ, ಆರ್ ಟಿ ಎಲ್ ಕರೆಕ್ಟ್ ಕೇಳಿ, ಅವ್ರ ಹತ್ರ ಆರ್ ಟಿ ಎಲ್ ತೆಗೆಸ್ಕೊಂಡಿದ್ದಾರೆ ಅಂದ್ರೆ ಅದ್ರ ಅರ್ಥ ಅದೆಲ್ಲ ಲೀಗಲ್ ಅಂತ ಅರ್ಥ.
ಸುಳ್ಳ ಹಾ
ಅದೆಲ್ಲ ದಾಖಲಾತಿಗಳು ಇಟ್ಟಿದ್ದಾರೆ ಅಂದ್ರೆ ಅರ್ಥ ಅದು ಲೀಗಲ್ ಅಂತ ಅರ್ಥ.
ಹೌದು.
ಸೊ ನೀವು ಪ್ರಶ್ನೆ ಮಾಡ್ಬೇಕಾದ್ರೆ ಅವ್ರನ್ನ ಪ್ರಶ್ನೆ ಮಾಡಿ, ಧರ್ಮಸ್ಥಳನಲ್ಲ.
ಹಾ ಏನಂತ ಹೇಳ್ಬೇಕು?
ಅಲ್ಲಲ್ಲ, ನಿಮ್ಗೆ ಏನ್ ಬೇಕಾದ್ರೂ ನೀವು ಆರ್ ಟಿ ಎಲ್ ತಗೊಂಡಿರೋದು ಅಂದ್ಮೇಲೆ ಅದೆಲ್ಲ ಲೀಗಲ್ ಆಗಿರೋದಕ್ಕೆ, ಪ್ರಾಮ್ ಪ್ರಾಂಪ್ಟ್ ಆಗಿ ಕರೆಕ್ಟ್ ಆಗಿರೋದಕ್ಕೆ ಅದು ವ್ಯವಸ್ಥೆಯಲ್ಲಿ ಏನೇನೆಲ್ಲ ಇರ್ಬೇಕು ದಾಖಲಾತಿಗಳು ಅವ್ರು ಇಟ್ಕೊಂಡಿದ್ದಾರೆ.
ಹೌದು, ಹಾ ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನೀವು ಹೋಗಿ ಏನೇನೋ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಮಾಡಿ, ಧರ್ಮಸ್ಥಳನಲ್ಲ.
ಅಷ್ಟೇ ನನ್ನ ಉತ್ತರ.
ಓಕೆ, ಅಂದ್ರೆ ನೀವ್ ಹೇಳ್ತಾ ಇರುವಂತದ್ದು ಅಲ್ಲಿ ಏನ್ ಅನ್ಯಾಯ ಆಗಿದ್ರೆ ಅಥವಾ ಏನು ಶವ ಏನು ಕೊಲೆ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಆ ತರದ್ ಏನಾದ್ರು ಕೂಡ ಆಗಿದ್ರೆ ಅದು ಹೋರಾಟ ಮಾಡ್ಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಏನು ಆರೋಪಗಳನ್ನ ಅಥವಾ ಹೇಳಿಕೆಗಳನ್ನ ಕೊಡಬಾರ್ದು ಅನ್ನುವಂಥದ್ದು ನಿಮ್ಮ ಒಂದು ನಿಲುವು ಹೋರಾಟ ಅಲ್ವಾ?
ಸರ್, ಹೋರಾಟ ನ್ಯಾಯದಾನ ಸರ್ ಬೇಕಿರೋದು. ಕೋರ್ಟ್ ಅಲ್ಲಿ ಹೋರಾಟ ಮಾಡ್ಲಿ ಸರ್, ಬೀದಿಲಲ್ಲ.
ಓಕೆ. ಹ್ಮ್ ಹ್ಮ್ ಈಗ
ಬೀದಿಲಿ ಸೌಜನ್ಯ ಒಂದು ಹೆಣ್ಮಗ್ಳು ಹೆಸರು ಹೇಳ್ಕೊಂಡು ಹೋರಾಟದ ನೆಪದಲ್ಲಿ ಡಬ್ಬ ಇಟ್ಕೊಂಡು ಕಲೆಕ್ಷನ್ ಮಾಡೋದಲ್ಲ ಸರ್.
ಓಕೆ, ಇದ್ರದ್ದು ಇದರಿಂದ ಕಲೆಕ್ಷನ್ ಆ ತರದ್ ಏನೋ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಹಾ ಮಾಡಿದ್ರಲ್ಲ ಸರ್, ಅವ್ರು ಹೋರಾಟ ಮಾಡ್ಬೇಕಾದ್ರೆ ಡಬ್ಬ ಎಲ್ಲ ಇಡ್ತಾ ಇದ್ರಲ್ಲ ಮೊದ್ಲೆಲ್ಲ, ನಾವೇ ನೋಡಿದೀವಲ್ಲ.
ಓಕೆ ಓಕೆ ಇದು ಎಲ್ಲಿವರೆಗೂ?
ಅದೇ ಅದಕ್ಕೆ ಕೇಳಿದ್ರೆ ಹೋರಾಟ ಮಾಡೋದಕ್ಕೆ ಹಣ ಬೇಕಲ್ಲ, ಅದಕ್ಕೆ ಇಡ್ತಾ ಇದೀವಿ ಅಂತ ಡಬ್ಬ ಇಡ್ತಾ ಇದ್ರಲ್ಲ. ಅದೇ ಸರ್ ಕಲೆಕ್ಷನ್ಸ್ ಅಲ್ವಾ, ಕಲೆಕ್ಷನ್ಸ್ ಒಂದ್ ಮೆಥಡ್ ಅಲ್ವಾ ಸರ್ ಅದು.
ಹಾ, ಓಕೆ. ಈಗ ಸಮೀರ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಮತ್ತೊಂದ್ ಕಡೆ ಇವತ್ತು ಮಹೇಶ್ ತಿಮರೋಡಿ ಅವರ ಮನೆಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಸುಜಾತ ಭಟ್ ವಿಚಾರ ಸಂಬಂಧಪಟ್ಟಂತೆ. ಇವೆಲ್ಲವೂ ಕೂಡ ಒಂದಷ್ಟು ನಡೀತಾ ಇರುವಂತದ್ದು. ಆ ಈಗ ಇದೇ ರೀತಿ ಮುಂದುವರೆದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಕಾದ್ ನೋಡೋಣ ಸರ್. ಅಲ್ಲ, ಕಾದ್ ನೋಡೋಣ ಸರ್, ನಾವು ಕಾದ್ ನೋಡ್ಬೇಕು. ಕಾನೂನು ಎಲ್ಲಾರ್ಗು ಇದ್ದೇ ಇರುತ್ತಲ್ಲ. ತಪ್ಪ ಮಾ ಅವ್ರು ಅವ್ರು ಏನೇನೆಲ್ಲ ಮಾಡಿದ್ರೆ ಅವ್ರ ಪಾಪ ಕರ್ಮದ ಫಲ ಅವ್ರು ಅನುಭವಿಸ್ಲಿ ಅಷ್ಟೇ.
ಓಕೆ ಓಕೆ ಸೊ ಅಂದ್ರೆ ಪಾಪದ ಕರ್ಮದ ಫಲ ಅನುಭವಿಸ್ತಾರೆ ಅಂತ ಹೇಳ್ತೀರಾ?
ಹೌದು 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 ಹೌದು
ಓಕೆ, ಅದು ಯಾರೇ ಇರ್ಲಿ ಅದು ಅಂದ್ರೆ ಒಟ್ಟಿನಲ್ಲಿ ಸರ್ ಒಂದು ಮಾತು ಬಂತು, ತಪ್ಪು ಮಾಡಿದ್ರೆ ಎಲ್ಲರೂ ಕೂಡ ಶಿಕ್ಷೆ ಅನುಭವಿಸ್ಬೇಕು. ಯಾರು ತಪ್ಪು ಮಾಡಿದ್ದಾರೆ ಒಂದು ಆ
ಸರ್, ನಾನು ಅದನ್ನು ಸರ್ ಹೇಳ್ತಾ ಇರೋದು, ತಪ್ಪಾಗಿದೆ ಶಿಕ್ಷೆ ಅನುಭವಿಸ್ಲಿ. ಸುಮ್ ಸುಮ್ನೆ ಯಾಕೆ ಅಪಪ್ರಚಾರ ಮಾಡ್ತಾರೆ, ಕೆಟ್ಟ ಕೆಟ್ಟ ಭಾಷೆ ಉಪಯೋಗಿಸ್ತಾರೆ, ಅವರ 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 ಸಂಸ್ಕೃತಿ ಏನು ಅಂತ ಗೊತ್ತಾಗತ್ತಲ್ವಾ? ಅದೆಲ್ಲ ಮಾಡಬಾರ್ದು ಅಂತ ಅದನ್ನೇ ನಾನು ಹೇಳ್ತಾ ಇರೋದು.
ನೆನ್ನೆ ನಿನ್ನೆ ಮಾತಾಡ್ತಾ ಒಬ್ರು ಹೇಳಿದ್ರು, ಅಂದ್ರೆ ಆ, ಏನು ನ್ಯಾಯದ ಪರ ಹೋರಾಟ ಅಂತ ಏನ್ ಹೇಳ್ತಾ ಇದಾರೆ ಅಂದ್ರೆ ಏನು ಈ ವಿಚಾರ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ಇದಾರೆ. ಅವ್ರು ಹೇಳಿದ್ರು, ನಾವು ಹೋರಾಟಗಾರರ ಮೇಲೆ ನಮ್ಮ ಮೇಲೆ ಕೂಡ ಅನುಮಾನ ಇದ್ರೆ, ನಮ್ಮ ಮೇಲೆ ಕೂಡ ಷಡ್ಯಂತ್ರದ ಏನಾದ್ರು ಕೂಡ ಇದ್ರೆ, ನಿಮ್ಗೆ ಅನುಮಾನ ಇದ್ರೆ ಮತ್ ನಮ್ಮನ್ನು ಕೂಡ ತನಿಖೆ ಮಾಡಿ ಅಂತ ಎಸ್ ಐ ಟಿಗೆ ಪತ್ರ ಬರೆದಿರುವಂತದ್ದು.
ಅಯ್ಯೋ ಒಳ್ಳೇದ್ ಸರ್, ಮಾಡೋಣ ಸುಮ್ ಮಾಡ್ಲಿ ಸುಮ್ನಿರಿ, ಎಲ್ಲಾರು ಮಾಡ್ಲಿ.
ಹಂಗಂದ್ರೆ ಮಾಡ್ ಮಾಡ್ಬೇಕಂತ ಹೇಳ್ತೀರಾ? ತನಿಖೆ ಮಾಡ್ಬೇಕಂತ ಹೇಳ್ತೀರಾ?
ಖಂಡಿತ. ಯಾರ್ಯಾರೆಲ್ಲ ಇದಾರೆ ಕೆಲವರೆಲ್ಲ ಅದಕ್ಕೆ ಸಂಬಂಧಪಟ್ಟವ್ರು ಪೊಲೀಸ್ಗೆ ಯಾರನ್ನ ತನಿಖೆ ಮಾಡ್ಬೇಕು ಯಾರನ್ನ ಮಾಡಬಾರ್ದು ಅನ್ನೋದು ಖಂಡಿತ ಗೊತ್ತಿದೆ.
ನೀವೇನಾದ್ರು ನೀವೇನಾದ್ರು ಕೂಡ ಮನವಿ ಕೊಡ್ತೀರಾ ಈ ಸಂಬಂಧಪಟ್ಟಂತೆ ಎಸ್ I ಟಿಗೆ?
already ಕೊಟ್ಟಾಗಿದೆ ಸರ್. ನಾವ್ ಎಸ್ ಐ ಟಿಗೆ ಆಲ್ರೆಡಿ ಫಸ್ಟ್ ನಾವೇ ಕೊಟ್ಟಿರೋದು, ಎಸ್ ಐ ಟಿಗೆ ಒಂದು ಮನವಿ ಕೊಟ್ಟಿರೋದು, ಮನವಿ ಎಲ್ಲ ಕಂಪ್ಲೇಂಟ್ ತರ ದೂರನೇ ಕೊಟ್ಟಿದೀವಿ.
ಏನಂತ ಸರ್? ಹಾ
ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಸಮೀರು ಅಂಡ್ ರಾಮ್ ಕುಡ್ಲಾ ಪೇಜು ಅಂಡ್ ಇನ್ನ ಹಲವಾರು ಯೂಟ್ಯೂಬರ್ಸ್ ಗಳ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು, ಅವ್ರ ಮೇಲೆ ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧ ಕ್ರಮ ಕೈಗೊಳ್ಬೇಕು, ಅವ್ರ ಮೇಲೆ income tax and E D enquiry ಮಾಡ್ಬೇಕು ಅಂತ ನಾವೇ ಅಡ್ವೊಕೇಟ್ಸ್ ಎಲ್ಲ ಹೋಗಿ ನಮ್ಮ ನಿಯೋಗದಿಂದ ಹೋಗಿ ನಾವು ದೂರನ್ನ ಕೊಟ್ಟಿದೀವಿ, ಮನವಿ ಕೊಟ್ಟಿದೀವಿ ಸರ್.
ಹಾ ಹ್ಮ್
ಆಲ್ರೆಡಿ ಪೋಸ್ಟ್ ಮುಖಾಂತರ ಕೂಡ ಕೊಟ್ಟಿದೀವಿ, ನೇರವಾಗಿ ಕೂಡ ಹೋಗಿ ಕೊಟ್ಟಿದೀವಿ.
ಇದಿಷ್ಟಕ್ಕೆ ನಿಲ್ಲುತ್ತಾ ಮುಂದೆ ಇದಿಷ್ಟಕ್ಕೆ ನಿಲ್ಲುತ್ತಾ ಮುಂದುವರೆದ ಭಾಗವಾಗಿ ನೀವು ಮತ್ತೆ ಮತ್ತೊಂದು ಹೆಜ್ಜೆ ತೆಗೆದುಕೊಳ್ತೀರಾ? ಅಂದ್ರೆ ಬೇರೆ ಮಟ್ಟದಲ್ಲಿ ಕೂಡ ಹೋರಾಟ ಆ ತರದ ಏನಾದ್ರು ಕೂಡ ತೆಗೆದುಕೊಳ್ತೀರಾ?
ನಾವೆಲ್ಲ ಸರ್ ಬೀದಿಲ್ ನಿಂತು ನಾವು ಅಷ್ಟಾಗಿ ಹೋರಾಟ ಮಾಡಲ್ಲ. ಮಾಧ್ಯಮದವ್ರು ಕೇಳಿದಾಗ ಅವ್ರಿಗೆ ರಿಪ್ಲೈ ಕೊಡ್ತಾ ಇದೀವಿ.
ಹ್ಮ್
ಕಾನೂನು ಮುಖಾಂತರ ಏನ್ ಮಾಡ್ಬೇಕು ಅದನ್ನ ಖಂಡಿತ ಮಾಡ್ತೀವಿ.
ಕಾನೂನು ಮುಖಾಂತರ ಅಂದ್ರೆ ಮತ್ತೆ ಏನಾದ್ರು ಕೂಡ ನೀವು ಕಾನೂನು ಮೊರೆ ಹೋಗ್ತೀರಾ ಅಥವಾ?
ಅವಶ್ಯಕತೆ ಬಿದ್ದಾಗ ಹೋಗೇ ಹೋಗ್ತೀವಿ ಸರ್. ಅವಶ್ಯಕತೆ ಬಿದ್ದ ನೋಡಿ, ಮೊನ್ನೆ ಒಂದ್ ರ್ಯಾಲಿ ಹೋಗ್ಬೇಕು ಅನ್ಸ್ತು, ಒಂದು ಅವೇರ್ನೆಸ್, ಜನದ ಅವೇರ್ನೆಸ್ಗೋಸ್ಕರ ಒಂದ್ ರ್ಯಾಲಿ ಹೋಗ್ಬೇಕಾಯ್ತು, ರ್ಯಾಲಿ ಹೋಗ್ಬಿಟ್ಟು ಬಂದಿದೀವಿ. ಆ ತರ ಏನೇನ್ ಮಾಡ್ಬೇಕು ಆ ಸಮಯ ಸಂದರ್ಭಕ್ಕೆ ಮಾಡ್ತೀವಿ.
ಸರ್, ಎಸ್ ಐ ಟಿ ತನಿಖೆ ಮತ್ತೆ ಕಳೆದ ಎರಡು ಮೂರು ದಿನಗಳಿಂದ ಆಗ್ತಾ ಬೆಳವಣಿಗೆ ನೋಡಿದ್ರೆ ಯಾರ್ಯಾರು ಆತಂಕದಲ್ಲಿದ್ದಾರೆ, ಯಾರ್ಯಾರು ನೆಮ್ಮದಿಯಾಗಿದ್ದಾರೆ ಸರ್ ನಿಮ್ ಪ್ರಕಾರ?
ಅದೆಲ್ಲ ನಮ್ಗೆ ಗೊತ್ತಾಗಲ್ಲ ಸರ್. ಎಲ್ಲಾರ್ದು ಯಾರು ಯಾರ ಮನೇಲಿ ಹೋಗಿ ತನಿಖೆ ಮಾಡ್ತಾ ಇರ್ತಾರೆ ಅವ್ರ ನೆಮ್ಮದಿ ಅಂತೂ ಹೋಗಿರುತ್ತೆ. ಯಾಕಂದ್ರೆ ಅವರೇ ತಪ್ಪಿತಸ್ಥರು.
ನೆಮ್ಮದಿ ಹೋಗಿರುತ್ತೆ.
ಪೊಲೀಸ್ನವರು ಸುಮ್ ಸುಮ್ನೆ ಹೋಗಿ ಅಲ್ಲಿ ತನಿಖೆ ಮಾಡ್ತಿರಲ್ಲ, ಅಲ್ಲೇನೋ ಇರುತ್ತೆ.
ಓಕೆ, ನೀವು ಒಂದು ಮಾತಾಡಿದ್ರೆ ಇದೇ ರೀತಿ ಮುಂದುವರೆದ್ರೆ ಅಪಪ್ರಚಾರ ಆದ್ರೆ ಜನ ಸುಮ್ಮನೆ ಬಿಡೋದಿಲ್ಲ ಅಂತ.
ಜನ ಖಂಡಿತ ಸುಮ್ನೆ ಇರೋಲ್ಲ. ಇದಕ್ಕೆಲ್ಲ ಒಂದ್ ಅಂತ್ಯ ಅವರೇ ಕಾಣಿಸ್ತಾರೆ.
ಓಕೆ ಸರ್, thank you, ಧನ್ಯವಾದ Narayana ಸ್ವಾಮಿ ಅವರು.
Thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.